ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ನೂತನ ವ್ಯಾವಹಾರಿಕ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜನ್ಮದಿನಾಂಕ 1, 10, 19 ಮತ್ತು 28 ಹಾಗೂ ಮೂಲಾಂಕ 1 ಆಗಿದ್ದರೆ, ಅಂದರೆ ಜನ್ಮದಿನ, ತಿಂಗಳು, ವರ್ಷವನ್ನು ಕೂಡಿದಾಗ 1 ಬರ್ತಾ ಇದ್ದರೆ 2025ರ ಪರಿಣಾಮಗಳೇನು, ಅನುಕೂಲವೆಷ್ಟು, ಅನಾನುಕೂಲಗಳೇನು ಅಂತ ನೋಡೋಣ. ಸಂಖ್ಯೆ 1ನ್ನು ಆಳ್ತಕ್ಕಂಥ ಗ್ರಹ ಸೂರ್ಯ. ನಾಯಕತ್ವದ ಗುಣ, ಮನೆ ಅಥವಾ ಕಚೇರಿಯನ್ನು ಅಥವಾ ಒಂದು ನಿರ್ದಿಷ್ಟ ವಿಭಾಗವನ್ನು ಮುನ್ನಡೆಸುವ ಸಾಮರ್ಥ್ಯವನ್ನು ನೀವು ಹೊಂದಿರ್ತೀರಿ. ಈ 2025ರಲ್ಲಿ ರಾಜಕಾರಣಿಗಳಿಗೆ, ಕಚೇರಿಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥವ್ರಿಗೆ ಬಹಳ ಉತ್ತಮ ಸಮಯ, ಉತ್ತಮ ವರ್ಷ ಇದಾಗಿದೆ. ಸಂಖ್ಯೆ 9 ನಿಮ್ಮ ಪಾಲಿಗೆ ತಟಸ್ಥ ಸಂಖ್ಯೆ, ಅಂದರೆ ಒಳ್ಳೆಯದು ಅಲ್ಲ, ಕೆಟ್ಟದ್ದು ಅಲ್ಲ. ಸಂಖ್ಯೆ 2 ನಿಮ್ಮ ಭಾವೋದ್ವೇಗವನ್ನು ಹೆಚ್ಚಿಸುತ್ತಾದರೂ ನಂಬರ್ 5 ಸಮತೋಲನವನ್ನು ಕಾಪಾಡಿಕೊಳ್ಳೋದಕ್ಕೆ ಸಹಕಾರ ನೀಡುತ್ತೆ. ಹೀಗಾಗಿ ಹೆಚ್ಚು ಚಿಂತಿಸುವ ಅಗತ್ಯ ಇಲ್ಲ. ರಾಜಕೀಯ ವ್ಯಕ್ತಿಗಳಿಗೆ ಉನ್ನತ ಸ್ಥಾನಮಾನ, ಗೌರವ, ಅಧಿಕಾರ ಪ್ರಾಪ್ತಿಯಾಗತ್ತೆ. ನಿಮ್ಮ ದಿನಚರಿ ಶಿಸ್ತುಬದ್ಧವಾಗಿದ್ದಲ್ಲಿ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ಸಾಗುತ್ತವೆ. ನಿಮ್ಮವರು ಅನ್ಸ್ಕೊಳ್ತಕ್ಕಂತಹ ಬಂಧು ಬಾಂಧವರಿಂದ ಹೆಚ್ಚು ನಿರೀಕ್ಷೆಯನ್ನು ಇಟ್ಕೊಳ್ಬೇಡಿ. ಒಂದು ವೇಳೆ ನಿರೀಕ್ಷೆಯನ್ನು ಇಟ್ಟುಕೊಂಡಲ್ಲಿ ಅತ್ಯಂತ ನಿರಾಸೆಗೆ ಒಳಗಾಗಬೇಕಾಗತ್ತೆ. ಅಲ್ಲದೆ ನಾನು ಯಾರ ಮಾತನ್ನು ಕೇಳೋದಿಲ್ಲ, ಎಲ್ಲರೂ ನನ್ನ ಮಾತನ್ನು ಕೇಳಬೇಕು ಅನ್ನೋ ಮನೋಭಾವನೆಯಿಂದಲೂ ಕೂಡ ಒಳ್ಳೆಯದಾಗಲ್ಲ. ದಯವಿಟ್ಟು ಈ ಅಂಶಗಳನ್ನು ನೆನಪಲ್ಲಿ ಇಟ್ಕೊಂಡು ಮುಂದೆ ನಡೆಯಿರಿ. ಇನ್ನು ಉದ್ಯಮಿಗಳು, ಉದ್ಯೋಗಿಗಳು ಹೊಸ ಹೊಸ ಕಾರ್ಯಗಳನ್ನು, ಯೋಜನೆಗಳನ್ನು ಕೈಗೆತ್ತಿಕೊಳ್ಳೋದಕ್ಕೆ 2025 ಸೂಕ್ತ ಸಮಯವಾಗಿದೆ. ಹಣಕಾಸಿನ ನಿರ್ವಹಣೆಗೆ ಒತ್ತು ಕೊಡ್ತೀರಿ. ಪಾಲುದಾರಿಕೆಯಲ್ಲಿ ಯಶಸ್ಸನ್ನು ಕಾಣ್ತೀರಿ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುತ್ತೆ. ಇನ್ನು ಇದೆಲ್ಲದರ ನಡುವೆ ನಿಮ್ಮ ಉದ್ವೇಗ, ಕೋಪ, ಭಾವಾತಿರೇಕವನ್ನು ನಿಯಂತ್ರಿಸಿಕೊಳ್ಬೇಕಾಗತ್ತೆ. ಮದ್ಯವ್ಯಸನಿಗಳು ಜಾಗರೂಕರಾಗಿದ್ದು ನಿಧಾನವಾಗಿ ಆ ವ್ಯಸನದಿಂದ ಹೊರಗಡೆ ಬರೋದಕ್ಕೆ ಪ್ರಯತ್ನ ಪಡಿ. ಬೆನ್ನೋವು, ಹೊಟ್ಟೆನೋವು ನಿಮ್ಮನ್ನು ಕಾಡಬಹುದು. ಉತ್ತಮ ಆರೋಗ್ಯಕ್ಕಾಗಿ ಜೀವನ ಶೈಲಿ ಹಾಗೂ ಆಹಾರ ಪದ್ಧತಿಯನ್ನು ಸರಿಯಾಗಿ ರೂಪಿಸ್ಕೊಳ್ಳಿ. ಸೂರ್ಯದೇವನಿಗೆ ಅರ್ಘ್ಯವನ್ನು ಸಮರ್ಪಿಸಿ ಶುಭವಾಗಲಿ.